ಸೊಸೈಟಿಯಲ್ಲಿ ದೊಡ್ಡವರು ತುಂಬ ಜನ ಇದ್ದಾರೆ. ಒಂದು 10 ಡೇಸು ಪಬ್ಲಿಕ್ಕೋಸ್ಕರ ನೀವು ಕೆಲಸ ಮಾಡಿದರೆ ಅವ್ರ ಲೈಫ್ ಟೈಮ್ ಜ್ಞಾಪಕ ಇಟ್ಕೊಳ್ತಾರೆ. ನನ್ನ ಕಡೆಯಿಂದ ಒಂದೇ ಒಂದು ರಿಕ್ವೆಸ್ಟು, ಎಲ್ಲರೂ ಆಚೆ ಬನ್ನಿ, ಸ್ವಲ್ಪ ಜನಕ್ಕೆ ಏನೋ ಒಂದು ಮಾಡೋಣ. 1% ಹೋಗೋದು ಆ್ಯಕ್ಚುಲಿ ನಮ್ಮಿಂದ, ಅದು ದೊಡ್ಡ ಮ್ಯಾಟ್ರ್ ಅಲ್ಲ. 1% 10 ಡೇಸ್ ನಾವು ಸರ್ವಿಸ್ ಮಾಡಿದರೆ ಅವ್ರ ಲೈಫ್ ಟೈಮ್ ಹ್ಯಾಪಿಯಾಗಿರ್ತಾರೆ, ಅವ್ರಿಗೊಂದು ಧೈರ್ಯ ಇರುತ್ತದೆ. ಅದರಿಂದ ನಾವು ಎಲ್ಲರೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಿಮ್ಮ ಎಲ್ಲರ ಕಡೆಯಿಂದ, ಸ್ವಲ್ಪ ಎಲ್ಲರೂ ಆಚೆ ಬಂದು ಬಿಲ್ಡರ್ಸ್ ಆಗಲಿ, ಯಾರ್ಯಾರು ಕಾರ್ಪೊರೇಟ್ ಆಗಲಿ, ಎಲ್ಲರೂ ಸ್ವಲ್ಪ ಅವ್ರ ಕೈಯಲ್ಲಿ ಎಷ್ಟಾಗಿದ್ರೆ ಅಷ್ಟು ಮಾಡೋಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
Yes sir, thank you.
ಕಡೆಯಿಂದ ಮಾಡ್ತಾ ಇದ್ದೀವಿ. ಪ್ರಾಡಜಿ ಸ್ಕೂಲು ಏಲಿ ಕಡೆಯಿಂದ ನಾವು ಶುರು ಮಾಡಿದ್ವಿ. ಸ್ಟಾರ್ಟಿಂಗ್ ಒಂದು 200 ವೈಟ್ ಫೀಲ್ಡ್ ಅವ್ರಿಗೆ ಮಾಡೋಣ ಅಂದ್ಕೊಂಡಿದ್ವಿ. ಆಮೇಲೆ ಒಬ್ಬೊಬ್ಬರು ಬರ್ತಾ ಇದ್ದಾರೆ ಡೈಲಿ. ಆವಾಗ ಹೂಡಿ, ವರ್ತೂರು, ಕುಂದನಹಳ್ಳಿ ಗೇಟು ಎಲ್ಲ, ಬ್ರೂಸ್ ಫೀಲ್ಡು ಎಲ್ಲರಿಗೂ, ಸೀತಾರಾಂಪಲ್ಲಿ ಎಲ್ಲರಿಗೂ ನಾವು ಇಶ್ಯೂ ಮಾಡ್ತಾಯಿದ್ವಿ. ಅದಾದಮೇಲೆ ಕ್ಯಾಬ್ ಡ್ರೈವರ್ನು ಕೇಳಿದರು, ಸರ್ ಈ ಥರ ನಮಗೂ ಏನಿಲ್ಲ ಅಂದರೆ ಅವರೆಲ್ಲರಿಗೂ ನಾವು ಇಶ್ಯೂ ಮಾಡ್ತಾಯಿದ್ವಿ. ವರ್ತ್ ಆಫ್ 1500 ಪ್ರೊವಿಷನ್ಸು ಅವ್ರಿಗೆ ಕೊಡ್ತಾಯಿದ್ವಿ ನಾವು. ಎಲ್ಲ 10 kg rice, ಆಟ, ಪಪ್ಪು ಎಲ್ಲ ಎಲ್ಲ ಆ್ಯಡ್ ಮಾಡಿ ಕೊಡ್ತಾ ಇರೋದು. ಆಲ್ಮೋಸ್ಟ್ 1000 ಪೀಪಲ್ ನಾವು ಈಗ 1000 ಆಟೋಸ್ ಕೊಟ್ಟಿದ್ದೀವಿ. ಆ್ಯಂಡ್ ಒಂದು 200 ಕ್ಯಾಬ್ ಡ್ರೈವರ್ಸ್ನು ನಾವು ಇಶ್ಯೂ ಮಾಡ್ತಾಯಿದ್ವಿ. ಇನ್ನು ಬೇರೆ ಯಾರು ಬಂದರೆ ನಾವು ಕೊಡೋಕೆ ರೆಡಿ ಇದ್ದೀವಿ. ಯಾಕಂದರೆ ಲಾಸ್ಟ್ ಟೈಮ್ನು ನಾವು ಈ ಥರ ಮಾಡಿದ್ವಿ, ಕನ್ಸ್ಟ್ರಕ್ಷನ್ ವರ್ಕರ್ಸ್ ಮಾಡಿದ್ವಿ. ಸದ್ಯಕ್ಕೆ ನಮ್ಮ ವರ್ಕರ್ಸ್ಗೆ ಏನು ಪ್ರಾಬ್ಲಮ್ ಇಲ್ಲ, ಅವ್ರಿಗೆ ಕೆಲಸ ಕೊಡ್ತಾ ಇದ್ದೀವಿ, ಅವ್ರ ಕೆಲಸ ಮಾಡ್ಕೊತಾ ಇದ್ದಾರೆ. ಬಟ್ ಇವ್ರು ತುಂಬ ಪ್ರಾಬ್ಲಮಲ್ಲಿದ್ದಾರೆ ಅಂದ್ಬಿಟ್ಟು ನಾವು ಈ ಸತಿ ಇವ್ರನ್ನ ಚೂಸ್ ಮಾಡಿದ್ದೀವಿ. ಇನ್ನೂ ಕೆಲಸಗಳೇನು ಆಕ್ಸಿಜನ್ ಸಪ್ಲೈ ಮಾಡ್ತಾಯಿದ್ವಿ. ಲಾಸ್ಟ್ 2 ಮಂತ್ಸಿಂದ ಯಾರ್ಯಾರಿಗೆ ಆಕ್ಸಿಜನ್ ಇಲ್ಲ ಎಲ್ಲರಿಗೂ ನಾವು ಮನೆಗೆ ವಿತೌಟ್ ಎನಿ ಕಾಸ್ಟು ನಾವು ಫ್ರೀ ಆಕ್ಸಿಜನ್ ಡೆಲಿವರಿ ಕೊಡ್ತಾ ಇದ್ವಿ. ಆಲ್ಮೋಸ್ಟ್ ಒಂದು 100 ಜನಕ್ಕೆ ನಾವು ಆಕ್ಸಿಜನ್ ಸಪ್ಲೈ ಮಾಡಿದ್ವಿ.
ಇನ್ನು ಸಿಲಿಂಡರ್ಗಳೇ?
ಸಿಲಿಂಡರ್ ಇತ್ತು ಮನೆಗೆ, ಅವ್ರ ಮನೆಗೆ ಯಾರು ಪ್ರಾಬ್ಲಮಲ್ಲಿದ್ದಾರೆ, ಹಾಸ್ಪಿಟ್ಲ್ ಇರೋರಿಗೆ ವ್ಯಾಕ್ಸಿನ್ ಇಲ್ಲ ಅಂದರೆ ಅವ್ರಿಗೆ ಡೈರೆಕ್ಟ್ ನಾವು ಹೋಮ್ ಡೆಲಿವರಿ ಕೊಟ್ಬಿಟ್ಟು ಹಾಸ್ಪಿಟಲ್ಲಿ ಕೊಡ್ತಾ ಇದ್ದೀವಿ. ಆಲ್ಮೋಸ್ಟ್ ಸದ್ಯಕ್ಕೆ ಈಗ ಕಡಿಮೆ ಆಯಿತು ಅದು ರಿಕ್ವೈರ್ಮೆಂಟು. ಅದಾದಮೇಲೆ ನಾವು ಇದು ಶುರು ಮಾಡಿದ್ವಿ. ಸುಮ್ಮನೆ ಮನೇಲಿರೋದು ಏನು ಮಾಡೋದು ಅಂದ್ಬಿಟ್ಟು ಏನೋ ಒಂದು ಪಬ್ಲಿಕ್ ಸರ್ವಿಸ್ ಮಾಡೋಣ ಅಂದ್ಬಿಟ್ಟು ನಾವು ಶುರು ಮಾಡಿದ್ವಿ. ಆಲ್ಮೋಸ್ಟ್ ನಾವು 1000 ಪೀಪಲ್ ಕಂಪ್ಲೀಟ್ ಆಯಿತು. ಇನ್ನು ಈ ವಾರ ಅಪ್ ಟು 7th ತನಕ ಯಾರ್ಯಾರು ಬಂದರೂ ಅವ್ರ ಕೊಡೋಕೆ ರೆಡಿ ಇದೆ.
ನಮ್ಮ ಹೆಸರು ಇ.ಎಲ್.ವಿ.ಪ್ರಾಜೆಕ್ಟ್ಸ್ ಚೇರ್ಮನ್ ಭಾಸ್ಕರು, ನಮ್ಮ ವೈಸ್ ಚೇರ್ಮನ್ ವೀರಕುಮಾರು, ಡೈರೆಕ್ಟರ್ಸು ಸುರೇಶು, ವಿವೇಕು, ಪ್ರಭಾಕರ್ ರೆಡ್ಡಿ, ಕಿರಣ್. ನಾವೆಲ್ಲರೂ ಸೇರಿಬಿಟ್ಟು ಇವೇ ನಮ್ಮ ಎಂಪ್ಲಾಯೀಸ್ನ ಅಪ್ರಿಷಿಯೇಟ್ ಮಾಡಬೇಕು. ಅವರು ಡೈಲಿ ಕೆಲಸ ಮಾಡ್ತಾರೆ, ಬೆಳಗ್ಗೆಯಿಂದ ಸಾಯಂಕಾಲಕ್ಕಂತ ಪ್ಯಾಕಿಂಗ್ ಮಾಡೋದು ಅವೆಲ್ಲ ಕೆಲಸ with our employees only we are doing this. Thank you.
ಇದು ಕೋವಿಡ್ ಬಂದಮೇಲೆ, ಕೋವಿಡ್ಗಿನ ಮುಂಚೆ?
ಕೋವಿಡ್ಗಿಂತ ಮುಂಚೆ ಕೈಯೆಲ್ಲ ಸೋಪಲ್ಲಿ ವಾಶ್ ಮಾಡ್ತಾ ಇರಬೇಕು.
ಅವಾಗ ಅವಾಗ ಕೈ ತೊಳ್ಕೊಳ್ತಾ ಇರ್ಬೇಕು. ಮೇನ್ ಯಾವಾಗ ಈಗ ನಾವು ಹೊರಗಡೆ ಹೋಗಿರ್ತೀವಿ, ಅಲ್ಲಿ ಹ್ಯಾಂಡ್ ವಾಶ್ ಇರಲ್ಲ, ಅವಾಗ ಸ್ಯಾನಿಟೈಸರ್ ಯೂಸ್ ಮಾಡಬೇಕು.
ಬಂದಾಗ.
ಓಕೆ, ಮತ್ತೆ ಕೈ ಯಾವಾಗ ಯಾವಾಗ ತೊಳಿಬೇಕು ಸರ್?
ಮನೆ ಹತ್ರ ಹೋದಾಗ.
ಮತ್ತೆ ಮನೆಗೆ ವಾಪಸ್ ಬಂದಾಗ, ಮಕ್ಕಳನ್ನ ಮುಟ್ಟುವಾಗ, ಮತ್ತೆ ಅದು ಊಟ ತಿನ್ನಕ್ಕೆ ಮುಂಚೆ, ಊಟ ತಿಂದಮೇಲೆ, ಮತ್ತೆ ಪದೇ ಪದೇ ನಮ್ಮ ಕೈ, ಮೂಗು, ಬಾಯಿ ಮುಟ್ಕೋಬಾರ್ದು. ಮುಟ್ಕೊಂಡ್ರೆ ಸೋಪ್ ಹಾಕಿ ಕೈ ತೊಳ್ಕೊಬೇಕು. ಯಾಕೆ ನಾವು ಮುಟ್ಟಿದ್ರೆ ಮುಟ್ಟ.